ಯುವ ಐಎಎಸ್ ಅಧಿಕಾರಿ ಜುಬಿನ್ ಮೊಹಪಾತ್ರ ಅವರು ಉತ್ತಮ ಮನುಷ್ಯತ್ವ ಹೊಂದಿರುವ ಹಾಗೂ ಉತ್ತಮವಾಗಿರುವಂತಹ ದೃಷ್ಟಿಕೋನ ಹೊಂದಿರುವ, ಬಡವರ ಹಾಗೂ ಸಮಾಜದ ಕಾಳಜಿ ಹೊಂದಿರುವ ಅತ್ಯಂತ ಕ್ರಿಯಾಶೀಲ ಅಧಿಕಾರಿ. ಉದ್ದೇಶ ಸರಿ ಇದ್ದಾಗ ಉನ್ನತ ಅವಕಾಶಗಳು ಹುಡುಕಿಕೊಂಡು ಬರ್ತದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಹೇಳಿದ್ರು. ಪುತ್ತೂರು ಉಪವಿಭಾಗಾಧಿಕಾರಿಯಾಗಿ ಹದಿಮೂರು ತಿಂಗಳು ಕರ್ತವ್ಯ ನಿರ್ವಹಿಸಿ ರಾಯಚೂರು ಮಹಾನಗರ ಪಾಲಿಕೆ ಡೆಪ್ಯೂಟಿ ಕಮಿಷನರ್ ಆಗಿ ವರ್ಗಾವಣೆಗೊಂಡಿರುವ ಜುಬಿನ್ ಮೊಹಪಾತ್ರ ಅವರಿಗೆ ಪುತ್ತೂರು ಉಪವಿಭಾಗ ಮಟ್ಟದಿಂದ ನಗರದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪುತ್ತೂರು ಉಪವಿಭಾಗಕ್ಕೆ ದೊಡ್ಡ ಇತಿಹಾಸವಿದೆ. ಇಲ್ಲಿ ಕರ್ತವ್ಯ ನಿರ್ವಹಿಸಿದ ಹಿರಿಯ ಅಧಿಕಾರಿಗಳು ಪುತ್ತೂರನ್ನ ನೆನಪಿಸಿಕೊಳ್ತಲೇ ಇರ್ತಾರೆ. ಜುಬಿನ್ ಅವರು ಪ್ರೊಬೇಷನರಿ ಸೇವೆಯ ಸಂದರ್ಭದಲ್ಲಿ ಉತ್ತರ ಕನ್ನಡದಲ್ಲಿ ನನ್ನ ಜೊತೆ ಕೆಲಸ ಮಾಡಿದ್ದಾರೆ. ಆ ಅವಧಿಯಲ್ಲಿಯೇ ಐದು ಸಾಧನಾ ಪ್ರಶಸ್ತಿ ಪಡೆದುಕೊಂಡಿದ್ರು ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಚುನಾವಣಾ ಕರ್ತವ್ಯ, ಪ್ರಕೃತಿ ವಿಕೋಪಗಳ ಸಂದರ್ಭದಲ್ಲಿ ಸೇರಿದಂತೆ ಸುಬ್ರಹ್ಮಣ್ಯ ದೇವಾಲಯದಲ್ಲೂ ಮಹತ್ವದ ಬದಲಾವಣೆಗಳನ್ನ ಮಾಡಿಕೊಳ್ಳುವಲ್ಲಿ ಜುಬಿನ್ ಗುರುತಿಸುವ ಸೇವೆ ಮಾಡಿದ್ದಾರೆ. ಅವರ ವೇಗ ಹಾಗೂ ಸಾಧನೆಯನ್ನ ಗಮನಿಸಿಯೇ ಅವರ ಹೆಸರನ್ನ ಪಟ್ಟಿ ಮಾಡಿಕೊಂಡು ರಾಯಚೂರಿಗೆ ಕರೆಸಿಕೊಂಡಿದ್ದಾರೆ. ಸೇವೆ ಮಾಡುವ ಹುಚ್ಚು ಇರುವವರಿಗೆ ಅವಕಾಶಗಳು ಆರಿಸಿಕೊಂಡು ಬರ್ತವೆ ಎಂದು ಮುಗಿಲನ್ ಹೇಳಿದ್ರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಜುಬಿನ್ ಮೊಹಪಾತ್ರ, ಕಂದಾಯ ಹಾಗೂ ಪೊಲೀಸ್ ಇಲಾಖೆ ಸಮರ್ಪಕವಾಗಿ ಕೆಲಸ ಮಾಡಿದ್ರೆ ಜನರಿಗೆ ಬಹಳಷ್ಟು ಪ್ರಯೋಜನವಾಗ್ತದೆ. ಕೆಲವೊಂದು ಬಾರಿ ಮಿತಿಯನ್ನ ಮೀರಿ ಹೋದಾಗ ಮಾತ್ರ ಪ್ರಯೋಜನವಾಗ್ತದೆ. ಪುತ್ತೂರಿನಲ್ಲಿ ಆದ ಮೊದಲ ಪೋಸ್ಟಿಂಗ್ ವಿಶೇಷವಾಗಿದೆ ಮತ್ತು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಾಗಿದೆ. ಈ ಕುರಿತು ಹೆಮ್ಮೆ ಇದೆ ಎಂದು ಹೇಳಿದ್ದಾರೆ. ಉಪವಿಭಾಗ ವ್ಯಾಪ್ತಿಯಲ್ಲಿ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ಸಹಕಾರ ನೀಡಿದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ಇನ್ನು ಪುತ್ತೂರು ಕಂದಾಯ ಇಲಾಖೆಯ ಅಧಿಕಾರಿಗಳಾದ ಚಂದ್ರಶೇಖರ್, ಚಂದ್ರನಾಯಕ, ನರಿಯಪ್ಪ, ಸುಲೋಚನಾ ಮೊದಲಾದರು ಅನುಭವವನ್ನ ಹಂಚಿಕೊಂಡ್ರು. ಉಪವಿಭಾಗದ ಅಧಿಕಾರಿಗಳು, ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಇನ್ನು ವೇದಿಕೆಯಲ್ಲಿ ಪುತ್ತೂರು ತಹಶೀಲ್ದಾರ್ ಪುರಂದರ ಹೆಗ್ಡೆ, ಜುಬಿನ್ ಅವರ ಸಹಪಾಠಿ ಕೇರಳದ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಸಾಯಿ ಕೃಷ್ಣ, ಪುತ್ತೂರು ಪ್ರೊಬೇಷನರಿ ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್, ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕ ಮತ್ತಿತರರು ಉಪಸ್ಥಿತರಿದ್ದರು.
ಕೂಡ ಮ್ಯಾಂಗ್ಳೂರ್ ಕಳಿಸ್ಬಿಟ್ರು ಒಮ್ಮೆಗೆ. ಸೊ I ಅಲ್ಲಿ ಕೂಡ ಸರ್ ಒಟ್ಟಿಗೆ I came and I work for a day. So ಆವಾಗ ನಮಗೆ ಎ ಸಿ ಪೋಸ್ಟಿಂಗ್ಸ್ ಯಾವಾಗ ಖಚಿತ ಆಯಿತು, ಎಲ್ಲ ಕಾಲ್ಸ್ ಬರಲಿಕ್ಕೆ ಶುರುವಾಗಿತ್ತು ನಮ್ಮ ಬ್ಯಾಚ್ಮೇಟ್ಸ್ಗೆ. ನಾವೆಲ್ಲ ಬ್ಯಾಂಗ್ಳೂರಲ್ಲಿ ಕಾಯ್ತಾ ಇದ್ದೆವು. ಸೊ ಎಲ್ಲರಿಗೆ ಕಾಲ್ ಆಗಿ ಹೋಯಿತು, ನನಗೆ ಯಾವುದು ಕಾಲ್ ಬಂದಿರಲಿಲ್ಲ ಆವಾಗ. I was the last one to get a calls. ನಾನು ನನ್ನ ವೈಫ್ಗೆ ಹೇಳ್ತಾ ಇದ್ದೆ, ninety nine percent we are going, ನನ್ನ ದಕ್ಷಿಣ ಕನ್ನಡ ಹೋಗ್ತಾ ಇದ್ದೇನೆ ಮುರಳಿ ಸರ್ ಒಟ್ಟಿಗೆ, ಅಥವಾ ಈಗ ಕಾಯಬೇಕು, ಮೇ ಬಿ ಪೋಸ್ಟಿಂಗ್ ಆಗಿಲ್ಲ. ಇವೆರಡೂ ಬಿಟ್ಟು ಬೇರೆ ಏನು ಆಪ್ಷನ್ ಇರಲ್ಲ. ಮತ್ತು ಸರ್ನೇ ಕಾಲ್ ಮಾಡಿದರು. So I was the only person to get a call from my D C. So thank you sir for all that you have done. <laughs> ಮತ್ತು ಮುಂದೆ ಬರೋದು ಪುತ್ತೂರು ಬಗ್ಗೆ ಮಾತಾಡಿದರೆ ನನ್ನ ಆಫೀಸ್ ಬಗ್ಗೆ ಫಸ್ಟ್ ಮಾತಾಡಬೇಕಾಗತ್ತೆ. ಚಂದ್ರು ಮತ್ತು ಎಲ್ಲ ಸ್ಟಾಫ್ಸು, ಈಗ ಚಂದ್ರು ಕೂಡ ಹೇಳಿದರು ಸ್ವಲ್ಪ ನೋವು ಆಯಿತು ಅಂತ ಇನಿಷಿಯಲಿ. ಸೊ ಆ ನೋವನ್ನ ನಮ್ಮೆಲ್ಲರಿಗೆ, ಬಟ್ ನಾವೇ ಒಟ್ಟಿಗೆ ಎದುರಿಸ್ಕೊಂಡು ಬಂದಿದ್ದೀವಿ. ತುಂಬ ಸವಾಲುಗಳು ನಾವೇ ಫೇಸ್ ಮಾಡಿದ್ದೀವಿ.
ಈಗ ಯಾರೊಬ್ಬರು ಹೇಳಿದರು, ನಮ್ಮ ಸ್ಟಾಫ್ ಪುರ್ ಪೃಥ್ವಿ ಬಹುಶಃ ಹೇಳಿದರು ದಟ್ ಕಂದಾಯದಲ್ಲಿ ಕೆಲಸ ಯಾವಾಗಲೇ ಖಾಲಿ ಆಗಲ್ಲ. So it's a continuous process. ಮತ್ತು ಡಿ ಸಾಹೇಬ್ರು ಹೇಳ್ದಂಗೆ ಕಂದಾಯ ಇಲಾಖೆ ಒಂದು ಇಲಾಖೆ ಮತ್ತು ಪೊಲೀಸ್, ಈ ಎರಡು ಇಲಾಖೆಯಲ್ಲಿ ನಾವೇ ಚೆನ್ನಾಗಿ ಕೆಲಸ ಮಾಡಿದರೆ we can impact a lot of lives. ತುಂಬ ಬಡವರಿಗೆ, ತುಂಬ ರೈತರಿಗೆ, ತುಂಬ ಜನರಿಗೆ ನಾವೇ ಒಂದು ಅನುಕೂಲ ಮಾಡುವಂಥ ವಿಚಾರವನ್ನು ಈ ಇಲಾಖೆಗಳಲ್ಲಿ ಮಾಡಬಹುದು. ಸೊ ಅದರಿಂದ ಈ ಒಂದು ನನಗೆ ಅವಕಾಶ ಸಿಕ್ಕಿದ ನಂತರ ಆ ಒಂದು ಕನಸು ಇತ್ತು. ಮತ್ತು ಟು ಅ ಲಾರ್ಜ್ ಎಕ್ಸ್ಟೆಂಟ್ ಬಹುಶಃ ಅದನ್ನು ನಾವೇ ಒಟ್ಟಿಗೆ, thanks to my team, thanks to my A C office team, ಅದನ್ನು ಒಂದು ಆ, ಅನುಷ್ಠಾನಗೊಳಿಸಿದ್ದೀವಿ ಆ ಒಂದು ಕನಸು ಮತ್ತು ಉದ್ದೇಶನ. ಮತ್ತು ಎಲ್ಲರೊಟ್ಟಿಗೆ ಆಲ್ಮೋಸ್ಟ್ ಗಲಾಟೆನೂ ಮಾಡಿದ್ವಿ. ಸೊ ಚಂದ್ರು ಹೇಳಿದರು, ಸುಲೋಚನಾ ಅವರು ಹೇಳಿದರು, ಬಟ್ ಸರ್ ಹೇಳಿದರು, D sir, you are like our family. ಒಟ್ಟಿಗೆ ಕೆಲಸ ಮಾಡುವವರು ನಮ್ಮ ಕುಟುಂಬ ಥರನೇ ಇರ್ತಾರೆ. ಸೊ ಕುಟುಂಬ ಒಳಗಡೆ ಹೇಗೆ ಜಗಳ ಆಗ್ತಾ ಇರ್ತದೆ, ಸ್ನೇಹಿತರೊಟ್ಟಿಗೆ ಕೂಡ ನಾವು ಜಗಳ ಮಾಡ್ತೀವಿ. ಆ ಥರ ಒಂದು ಒಳ್ಳೆಯ ಉದ್ದೇಶದಿಂದ ಜಗಳ ಆಗಿರ್ತದೆ, because the intention will be to push. ಸ್ವಲ್ಪ ನಾವೇ ಪುಷ್ ಮಾಡಿದರೆ, ಸ್ವಲ್ಪ ಬೌಂಡ್ರಿನ ಪುಷ್ ಮಾಡಿದರೆ ನಮ್ಮ ಸಮಾಜಕ್ಕೆ, ನಮ್ಮ ಜನರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಕೊಡಲಿಕ್ಕೆ ಅವಕಾಶ ಸಿಗುತ್ತೆ. ಮತ್ತು ನಮ್ಮ ಇಲಾಖೆ ಮತ್ತು ಆ ಒಂದು ಹುದ್ದೆದು ಕೂಡ ಒಂದು ಮರ್ಯಾದೆ ಮತ್ತು ಗೌರವ ಉಳಿಸಲಿಕ್ಕೆ ಬರುತ್ತೆ. ಸೊ ಚಂದ್ರು ಒಂದು ಒಳ್ಳೆ ಪಾಯಿಂಟ್ ಹೇಳಿದರು. ನಾನು ಬಂದು ಬರುವಾಗಲೇ I was very surprised. First ಒಂದು ಎರಡು ವಾರ ಯಾರಿಗೆ ಕಾಲ್ ಮಾಡಿದರೆ ಯಾರೂ ಫೋನ್ ಪಿಕ್ ಮಾಡ್ತಾ ಇರಲಿಲ್ಲ. ಯಾವುದು ಲೈನ್ ಡಿಪಾರ್ಟ್ಮೆಂಟ್ ಫೋನ್ ಮಾಡ್ತಾ ಪಿಕ್ ಮಾಡ್ತಾ ಇರಲಿಲ್ಲ. ಯಾವುದೋ ಒಂದು ಕಡೆ ಹೋದರೆ ಯಾರೂ ಸಿಗ್ತಾ ಇರಲಿಲ್ಲ. So fast forward to one year, ಈಗಲೇ almost the entire sub division, ಇಡೀ ಉಪವಿಭಾಗನೇ ಒಂದು ಟೀಮ್ ಥರನೇ ಆಗಿಬಿಟ್ಟಿತ್ತು. ಸೊ ವಾಟ್ಸಾಪ್ ಮೂಲಕ ಆಗಲಿ ಮತ್ತು ಯಾವಾಗಲೇ at any point of time call ಮಾಡಿದರೆ ಎಲ್ಲರೂ ಸ್ಪಂದಿಸ್ತಾ ಇದ್ದರು. ಸೊ ಆ ಒಂದು ಇಂಟಿಗ್ರೇಷನ್ ಸ್ವಲ್ಪ ಆ, ಕಷ್ಟದಿಂದನೇ ಆಗುತ್ತೆ. It is not so easy also. ಎಲ್ಲರಿಗೆ ಒಂದು ತಾಳೆ ಬರಬೇಕಾಗತ್ತೆ, ಸಮನ್ವಯ ಬರಬೇಕಾಗತ್ತೆ. ಸೊ ಅದರಿಂದ ಯಾರಿಗೆ ನನ್ನ ಮಾತದಿಂದ ಅಥವಾ ಕ್ರಮದಿಂದ ನೋವಾಗಿದ್ದರೆ ಅದಕ್ಕೆ ನಾನು ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ.